ಫಾಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಕುಸುಮಾ. ಮೊದಲಿಗೆ ಹೆಡ್ಲೈನ್ಸ್.
ಜನ ಜಾನುವಾರುಗಳ ಮೇಲೆ ಬೀದಿ ನಾಯಿಗಳ ದಾಳಿ, ಜಾನುವಾರುಗಳು ಸಾವು. ಅಗಿಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಕ್ಕೇನಹಳ್ಳಿ ಬಳಿ ಘಟನೆ. ಕಸ ವಿಲೇವಾರಿ ಘಟಕದ ಮುಂದೆ ಜಾನುವಾರು ಶವ ಇಟ್ಟು ಗ್ರಾಮಸ್ಥರು ಪ್ರತಿಭಟನೆ. ಬೇಲೂರಿನ ನಂದಗೌಡನಹಳ್ಳಿಯಲ್ಲಿ ಸರ್ಕಾರಿ ಜಮೀನಿನಲ್ಲಿ ಮರ ಕಡಿದ ಪ್ರಕರಣ. ಇದರಲ್ಲಿ ನನ್ನದೇನು ಪಾತ್ರ ಇಲ್ಲ, ಇದೆಲ್ಲ ರಾಜಕೀಯ ಪಿತೂರಿ. ನಗರದಲ್ಲಿ ಸಂಸದ ಪ್ರತಾಪ್ ಸಿಂಹ ಸಹೋದರ ವಿಕ್ರಮ್ ಸಿಂಹ ಹೇಳಿಕೆ. ಹೇಮಾವತಿ ನದಿ ನೀರಿನಲ್ಲಿ ಮುಳುಗಿದ ಯುವತಿ ಸಾವು. ತಾಲೂಕಿನ ಗೊರೂರು ಬಳಿ ಘಟನೆ. ಅಗ್ನಿಶಾಮಕ ದಳದಿಂದ ಮುಂದುವರೆದ ಶೋಧ. ನಗರದ ಖಾಸಗಿ ಹೋಟೆಲ್ನಲ್ಲಿ ದಿಢೀರ್ ಬೆಂಕಿ. ನಗರದ ಸಂಪಿಗೆ ರಸ್ತೆಯ the pearl ಹೋಟೆಲ್ನಲ್ಲಿ ಅವಘಡ. ಅಗ್ನಿಶಾಮಕ ದಳದ ಪರಿಶ್ರಮದಿಂದ ತಪ್ಪಿದ ಭಾರೀ ಅನಾಹುತ.
ತಾಲೂಕಿನ ಅಗಿಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಕ್ಕೇನಹಳ್ಳಿ ಬಳಿ ನಡೆಯುತ್ತಿರುವ ಕಸ ವಿಲೇವಾರಿ ಘಟಕದಿಂದ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಇದರಿಂದ ಜನ ಜಾನುವಾರುಗಳ ಮೇಲೆ ನಾಯಿಗಳು ದಾಳಿ ಮಾಡ್ತಿವೆ ಎಂದು ಆರೋಪಿಸಿ ಕಸ ವಿಲೇವಾರಿ ಘಟಕದ ಎದುರು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು.
ನಿನ್ನೆ ನಾಯಿಗಳ ದಾಳಿಗೆ ಜಾನುವಾರು ಸಾವನ್ನಪ್ಪಿದ್ದು, ಕುರಿಗಳ ಮೇಲೆ ಕೂಡ ನಾಯಿಗಳು ದಾಳಿ ಮಾಡಿ ಗಂಭೀರವಾಗಿ ಗಾಯಗೊಳಿಸಿದೆ. ಇದರಿಂದ ಕುಪಿತಗೊಂಡ ಗ್ರಾಮಸ್ಥರು ಹಸುವಿನ ಮೃತದೇಹವನ್ನು ಕಸ ವಿಲೇವಾರಿ ಘಟಕದ ಮುಂದೆ ಇಟ್ಟು ಕಸ ವಿಲೇವಾರಿ ಮಾಡದಂತೆ ವಾಹನಗಳನ್ನು ತಡೆದು ಪ್ರತಿಭಟನೆ ನಡೆಸಿದರು. ಈ ವೇಳೆ ಗ್ರಾಮದ ಜಾನಕಿ ಎಂಬುವವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಗ್ರಾಮದ ಪಕ್ಕದಲ್ಲೇ ನಿರ್ಮಾಣ ಆಗಿರುವ ಕಸ ವಿಲೇವಾರಿ ಘಟಕದಿಂದ ನಾಯಿಗಳ ಹಾವಳಿ ಮಿತಿ ಮೀರಿದೆ. ಇದರಿಂದ ಜನ ಜಾನುವಾರುಗಳ ಮೇಲೆ ಅನೇಕ ಬಾರಿ ದಾಳಿ ನಡೆದಿದ್ದು, ಇಂದು ಕೂಡ ಒಂದು ಹಸು ಮೃತಪಟ್ಟಿದೆ. ಇದಕ್ಕೆ ಕಸ ವಿಲೇವಾರಿ ಘಟಕ ನಿರ್ಮಾಣ ಮಾಡಿದ್ದೇ ಕಾರಣ ಎಂದರು. ಇದಲ್ಲದೆ ಕುರಿಗಳು ಹಾಗೂ ಜನಗಳ ಮೇಲೆ ಕೂಡ ಅನೇಕ ಬಾರಿ ನಾಯಿಗಳು ದಾಳಿ ಮಾಡಿದ್ದು ಜನರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅಲ್ಲದೆ ನಿನ್ನೆ ಮೃತಪಟ್ಟಿರುವ ಹಸುವಿನ ಬಗ್ಗೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಈವರೆಗೂ ಯಾರೊಬ್ಬರು ಇಲ್ಲಿಗೆ ಬಂದಿಲ್ಲ ಎಂದು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು. ಕಸ ವಿಲೇವಾರಿ ಘಟಕದಿಂದ ಸುತ್ತಮುತ್ತಲ ಗ್ರಾಮಸ್ಥರು ಅನೇಕ ಕಾಯಿಲೆಗಳಿಂದ ಬಳಲುತ್ತಿದ್ದು, ಇಲ್ಲಿಂದ ಹೊರಗೆ ಹರಿಯುವ ನೀರು ಜಮೀನಿಗೆ ಹರಿಯುವುದರಿಂದ ಜಮೀನಿನಲ್ಲಿ ಯಾವುದೇ ಬೆಳೆ ಬೆಳೆಯಲು ಆಗ್ತಿಲ್ಲ. ಜೊತೆಗೆ ಜಮೀನಿನಲ್ಲಿ ಕೆಲಸ ಮಾಡುವ ಎಲ್ಲರಿಗೂ ವಿವಿಧ ರೀತಿಯ ಚರ್ಮ ರೋಗಗಳು ಕಾಣಿಸಿಕೊಂಡಿದೆ ಎಂದು ತಮ್ಮ ಅಳಲು ತೋಡಿಕೊಂಡರು. ಅನೇಕ ವರ್ಷಗಳಿಂದ ಕಸದ ನೀರು ಗ್ರಾಮದ ಕಡೆ ಹರಿದ ಪರಿಣಾಮ ಕುಡಿಯುವ ನೀರು ಕೂಡ ದುರ್ವಾಸನೆಯಿಂದ ಕೂಡಿದೆ. ನೀರು ಕುಡಿದು ಅನೇಕ ಗಂಟಲಿಗೆ ಸಂಬಂಧಿಸಿದ ಕಾಯಿಲೆಗಳು ಕಾಣಿಸಿಕೊಂಡಿದೆ ಎಂದು ದೂರಿದರು. ಕೂಡಲೇ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಕಸ ವಿಲೇವಾರಿ ಘಟಕಕ್ಕೆ ಕಾಂಪೌಂಡ್ ನಿರ್ಮಿಸಿ ನಾಯಿಗಳು ಬಾರದಂತೆ ಎಚ್ಚರ ವಹಿಸಬೇಕು. ಇಲ್ಲವೇ ಕಸ ವಿಲೇವಾರಿ ಘಟಕವನ್ನು ಸ್ಥಳಾಂತರ ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ನಾವು ಇಲ್ಲಿ ಜಕ್ನಳ್ಳಿ ಕೊಪ್ಪಲು ಅಂತ ಹೇಳ್ಬಿಟ್ಟು ಕಟಾಯ ಹೋಬ್ಳಿ ಬರುತ್ತೆ. ಸುಮಾರು ಈ ಕಸ ಸುರಿಯೋದ್ರಿಂದ ತುಂಬಾ ತೊಂದರೆಗಳಾಗಿ ಹಸು ಕರು ಎಲ್ಲಾನು ತಿಂದಾಕ್ತಾ ಇದಾವೆ. ಒಂದ್ ಇಪ್ಪತ್ ಇಪ್ಪತ್ತೈದ್ ನಾಯಿ ಎಲ್ಲ ಕರುಗಳನ್ನ ತಿಂದು ಇದ್ ಮಾಡ್ತಾ ಇದಾವೆ, ಸಾಯ್ಸಾಕ್ತಾ ಇದಾವೆ. ನಿನ್ನೆ ಎಲ್ಲ ತಂದಾಕಿ ಇವತ್ತಿನವರ್ಗುನು ಯಾರು ಪ್ರತಿಬಿಂಬಿಸ್ತಾ ಇಲ್ಲ. ಬಂದ್ಬಿಟ್ಟು ಇಲ್ಲಿ ಸರ್ಕಾರದವ್ರು ಆಗ್ಲಿ, ಒಂದು ಡಿ ಸಿಗಳಾಗ್ಲಿ, ಈ ಕಸ ಸುರಿಯಕ್ಕೆ ಯಾರು ಇರ್ತಾರೆ ಅವ್ರಾಗ್ಲಿ, ಯಾರು ಬಂದು ಇದುವರೆಗೂ ನೋಡಕ್ಕಾಗಿಲ್ಲ. ಇಷ್ಟೊತ್ತವರ್ಗು ನೋಡಿ ಹಸು ತುಂಬಾ ಸ್ಮೆಲ್ಲು ಬರ್ತೈತೆ. ಈ ತರ ಆದ್ರೆ ಯಾವ ತರ ಇದ್ ಮಾಡೋದು? ನಾ ನಾನೂರಕ್ಕಿಂತ ಹೆಚ್ಚು ನಾಯಿಗಳವೆ ಇಲ್ಲಿ ಕಸ ಸುರಿಯೋದತ್ರ.
ಜೀವನ ಮಾಡೋದೇ ತುಂಬಾ ಕಷ್ಟಕ್ ಬಂದೈತೆ. ನಾವು ನೀರಿಗೆಲ್ಲ ಸ್ಪ್ರೆಡ್ ಐತೆ. ಇಷ್ಟೊತ್ತಾಗೈತೆ, ನಿನ್ನೆ ಇಷ್ಟೊತ್ನೇಲ್ ಆಗಿರೋದು ಇಷ್ಟೊತ್ತಾಗೈತೆ ಅಂದ್ರೆ ಯಾರು ಬಂದಿಲ್ಲ ಅಂದ್ರೆ ನಮಗೂ ತುಂಬಾ ಬೇಜಾರಾಗುತ್ತೆ. ಬಿಸ್ಲಲ್ಲಿ ದನ ಕರುಗಳು ಬಿಟ್ಟು ನಾವು ಮನೆ ಹತ್ರ ಜಮೀನ್ ಕೆಲ್ಸ ಬಿಟ್ಬಿಟ್ಟು ನಾವು ಇವ್ರಿಗೋಸ್ಕರ ನಾವ್ ಇಷ್ಟೊತ್ತು ನಮ್ಮ ನಮ್ಮ ಹಸುನ ನಾವು ಕಳ್ಕೊಂಡು ಇಷ್ಟೊತ್ತವರೆಗೂ ಕಾಯ್ಬೇಕು ಅಂದ್ರೆ ಬೇಜಾರಾಗುತ್ತೆ. ಈ ತರ ಆದ್ರೂನು ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ. ಈ ತರ ನಾಯಿಗಳ್ ಕಾಟಾದ್ರೆ ಮನುಷ್ಯರು ತಿಂತವೆ.
ಈ ಹಸು ಈ ಹಸು ನೆಲ್ಕ
ದಯವಿಟ್ಟು ಆಗ್ತಾ ಇದಾವೆ. ಒಂದಲ್ಲ ಮೂರು ನಾಲ್ಕು ಐದು ಹಾಲ್ ಕೊಡೋಂತ ಹಸ್ಗೊಳೆಯ ಕೋಳಿಗಳು ಆಡ್ಗಳು, ಇಲ್ಲೊಂದು ಆಡಿತ್ತಲ್ಲ ಅದು ಅಂತವ್ ಎಷ್ಟಾಗ್ತಾವೋ. ಒಡೆಯ ಒಬ್ಬೊಬ್ರು ಒಡೆಯಕ್ ಹೋದ್ರೆ ನಮ್ಮೇಲೇನೆ ಬರ್ತವೆ ಅವು. ಅಷ್ಟು ಮನುಷ್ಯರಂಗೆ ಹಸ್ಗಳಂಗೆ ಇದಾವೆ ನಾಯಿಗಳು. ಎಲ್ಲಾ ತಲೂ ಕಾಂಪೌಂಡ್ಗಳು ಬಿದೋಗಿದೆ. ನಮಗೆ ಯಾಕೆ ಈ ದೂರ್ನು ಕೊಟ್ಟಿದೀವಿ, ಇದುವರೆಗೂ ಯಾರುನುವೆ ಇಲ್ಲಿ ಬಂದಿಲ್ಲ.
ಈ ಬ ಈ ಬಗ್ಗೆ ಹ್ಮ್
ಇಷ್ಟೊತ್ತಾದ್ರೂ ಇದುವರೆಗೂ ಯಾರು ಬಂದಿಲ್ಲ. ಯಾಕ್ ಮಾಡಿದಾರೆ ಅಂತ ಒಬ್ರಾರ ಬಂದು ಏನಕ್ಕೆ ಹಿಂಗ ಆಯ್ತು ಅಂತನಾರ ಕೇಳಿದಾರ ಹೋಗ್ಲಿ.
ನೀವು ಹೊರಗಡೆ ಬಿಡ
ಕೆಲಸ ಮಾಡಕ್ಕೆ ನೀರಿಂದ ಎಲ್ಲ ಫುಲ್ ಗಲೀಜೆಲ್ಲ ಜಮೀನೊಳಗ್ ಬರ್ತೈತೆ. ಕೈ ಕಾಲೆಲ್ಲ ಗಲೀಜು, ಇವು ಬೊಬ್ಬೆಗಳು ಬರೋದು, ನಾವೇ ಕೈ ಊದೋದು, ಈ ತರ ಎಲ್ಲ ಆಗುತ್ತೆ. ಪೇಪರ್ ಜಾಸ್ತಿ, ಕವರ್ಗಳು, ಪೇಪರು, ಪ್ಲಾಸ್ಟಿಕ್ ಜಾಸ್ತಿ ಬರ್ತೈತೆ. ಯಾರ್ಯಾರು ಯಾರ್ಯಾರಿ ಅದನ್ನೇ ಮಾಡೋಣ, ನಾವ್ ಇದನ್ನೇ ಮಾಡೋಣ. ಇಡೀ ಮೂರ್ ಕೆರೆ ಎಲ್ಲ ಫುಲ್ ಫ್ರೆಡ್ ಆಗೈತೆ. ದನ ನೀರ್ ಕುಡಿಯಕ್ಕಿಲ್ಲ ಸರ್.
ಈಗ ನಿಮ್ಗೆ ಏನಾಗ್ಬೇಕು? ನಿಮ್ಗೆ ಏನ? ಹಾ ಹ್ಮ್
ನಮಗ್ ಕಸ ಬೇಡ, ಕಸ ನಿಲ್ಸಿ ದಯವಿಟ್ಟು ಹೇಳ್ತಾ ಇದೀನಿ. ನಮ್ಮಂತ ರೈತ ಬಾಂಧವರು ಎಲ್ಲೆಲ್ಲಿದ್ದೀರಾ ಅವ್ರೆಲ್ಲರಿಗೂ ಹೇಳ್ತಾ ಇರೋದು ಇದೆ. ಕಿತ್ತನೆ ಆಗ್ಬೋದು, ಜಕ್ನಳ್ಳಿ ಕೊಪ್ಪಳ ಆಗ್ಬೋದು, ಜಕ್ನಳ್ಳಿ ಆಗ್ಬೋದು, ಅಡವಿ ಕೊಪ್ಪಳ ಆಗ್ಬೋದು, ಎಲ್ಲಾರು ಕಳಿ ಕೊಪ್ಪಳ ಆಗ್ಬೋದು, ಜಕ್ನಳ್ಳಿ ಕೊಪ್ಪಳು, ಜಕ್ನಳ್ಳಿ ಕೊಪ್ಪಳು.
ಇದು ಯಾವ ಊರು? ಇದು ಯಾವ ಊರು ಹೇಳಿ? ಇದು ಜಕ್ನಳ್ಳಿ ಕೊಪ್ಪಳ. ಹ್ಮ್
ಪ್ರತಿಯೊಬ್ಬರಿಗೂ ಹೇಳ್ತಾ ಇರೋದು ಇದೇ ಮನವಿ. ನಮಗೆ ಸಪೋರ್ಟ್ ಮಾಡ್ಬಿಟ್ಟು ಬಂದಿದ್ದೊಂದ್ ಕಸ ನಿಲ್ಸಕ್ ಅನುಕೂಲ ಮಾಡ್ಕೊಡಿ. ರೋಡ್ಗಳು ನೋಡಕ್ಕಾಗಲ್ಲ ಸರ್. ರೋಡ್ಗಳು ಗಾಡಿಗಳು ಓಡಾಡಿ ಓಡಾಡಿ ಗಾಡಿಗಳು ಬರಕ್ಕಾಗಲ್ಲ. ಸಿಂಗಲ್ ರೋಡಿಗೆ ಹೊತ್ಕುನ್ವಿ ತಿರ್ಗಾಡಕ್ಕಾಗಲ್ಲ. ಹಳ್ಳ ಗುಂಡಿ ಹಳ್ಳ ಗುಂಡಿಗಳಾಗ್ಯವೆ ಕಸ ಬಂದು. ಸ್ಕೂಲ್ ವ್ಯಾನ್ಗಳು ಓಡಾಡಕ್ಕಾಗಲ್ಲ, ಅಷ್ಟು ಹಿಂಸೆ ಆಗ್ಬಿಟ್ಟೈತೆ ನಮಗೆ.
ನಿಮ್ಮ ಹೆಸರು?
ಜಾನಕಿ ಅಂತ ಹೇಳ್ಬಿಟ್ಟು.
ಈ ವೇಳೆ ಗ್ರಾಮಸ್ಥರಾದ ಸೋಮಣ್ಣ, ರಘು, ಅಣ್ಣಯ್ಯ, ರಂಗಸ್ವಾಮಿ, ತಿಮ್ಮೇಗೌಡ, ಜಯರಾಮ್ ಚಂದ್ರು, ವೆಂಕಟೇಶ್ ಗೌಡ, ಸೂರ್ಯಕುಮಾರ್, ಕೃಷ್ಣೇಗೌಡ, ನಾಗೇಂದ್ರ, ಜಯಮ್ಮ, ಲಲಿತಮ್ಮ, ಬಂಗಾರಮ್ಮ, ರುಕ್ಮಿಣಿ, ಶರ್ಮಗೌಡ ಇತರರು ಇದ್ದರು.
ಬೇಲೂರು ತಾಲೂಕಿನ ನಂದಗೌಡನಹಳ್ಳಿ ಬಳಿ ಸರ್ಕಾರಿ ಜಾಗದಲ್ಲಿ ಮರ ಕಡಿದ ಪ್ರಕರಣದಲ್ಲಿ ನನ್ನ ಪಾತ್ರ ಇಲ್ಲ ಎಂದು ಸಂಸದ ಪ್ರತಾಪ್ ಸಿಂಹ ಸಹೋದರ ವಿಕ್ರಮ್ ಸಿಂಹ ಸ್ಪಷ್ಟಪಡಿಸಿದ್ದಾರೆ.
ನಗರದಲ್ಲಿಂದು ಈ ಬಗ್ಗೆ ಮಾತನಾಡಿರುವ ಅವರು, ತಾನು ಈ ಹಿಂದೆ ಅನೇಕ ವರ್ಷಗಳಿಂದ ಶುಂಠಿ ಬೆಳೆ ಮಾಡುತ್ತಿದ್ದು, ಅದೇ ರೀತಿ ಈ ಬಾರಿಯೂ ನಂದಗೌಡನಹಳ್ಳಿ ಬಳಿ ಭೂ ಮಾಲೀಕರಾದ ಜಯಮ್ಮ ಎಂಬುವವರಿಗೆ ಅಗ್ರಿಮೆಂಟ್ ಮಾಡಿಕೊಂಡು ಮೂರು ಎಕರೆ ಹತ್ತು ಕುಂಟೆ ಜಮೀನಲ್ಲಿ ಶುಂಠಿ ಬೆಳೆಯಲು ಮುಂದಾಗಿದೆ. ಆದರೆ ಅಲ್ಲಿನ ಮರಗಳು ಕಟಾವು ಬಗ್ಗೆ ನನಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ. ಇದೆಲ್ಲ ಚುನಾವಣೆ ಸಂದರ್ಭದಲ್ಲಿ ಸಂಸದ ಪ್ರತಾಪ್ ಸಿಂಹ ಅವರನ್ನು ಟಾರ್ಗೆಟ್ ಮಾಡಿ ಕತ್ತುಕ್ಕುವ ಹುನ್ನಾರ ಮಾಡಿದ್ದಾರೆ ಎಂದರು. ತನ್ನ ತಪ್ಪಿದ್ರೆ ಇಲಾಖೆ ಅಧಿಕಾರಿಗಳು ಸಮಗ್ರವಾಗಿ ತನಿಖೆ ಮಾಡಲಿ, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಿ ಎಂದ ಅವರು, ನಾನು ಕೂಡ ನನ್ನ ವಿರುದ್ಧ ಆರೋಪ ಮಾಡಿರುವವರ ವಿರುದ್ಧ ಕಾನೂನು ಹೋರಾಟ ನಡೆಸುವುದಾಗಿ ಹೇಳಿದರು. ಸರ್ವೆ ನಂಬರ್ ಹದಿನಾರರಲ್ಲಿ ಜಯಮ್ಮ ಎಂಬುವವರಿಗೆ ಅಗ್ರಿಮೆಂಟ್ ಮೂಲಕ ಜಮೀನು ಪಡೆದು ಶುಂಠಿ ಬೆಳೆಯಲು ಪ್ಲಾನ್ ಮಾಡಿದ್ದೆ. ಆದರೆ ಆ ಜಾಗದಲ್ಲಿ ಮರ ಕಟಾವು ಮಾಡುವುದು ನಮ್ಮ ಗಮನಕ್ಕೆ ಬಂದಿಲ್ಲ. ಈ ಬಗ್ಗೆ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಿ ಎಂದರು.
ಪ್ರತಾಪ್ ಸಿಂಹ ಅವರು ಎಷ್ಟು ಟಾರ್ಗೆಟ್ ಮಾಡ್ತೀರಿ ಅನ್ನೋದು ಇದೆಲ್ಲ ನೋಡಿರೋದೇ ವಿಷಯಗಳು ಗೊತ್ತು. ನಾನು ಅಲ್ಲಿ ಆ ಜಾಗದಲ್ಲಿ ಶುಂಠಿ ಬೆಳೆಯೋಕ್ಕೋಸ್ಕರ ಲೀಸ್ ಮಾಡ್ಕೊಂಡಿರೋದು ಅಷ್ಟು ಬಿಟ್ಟರೆ ನಾನು ಲೀಸ್ ಮಾಡ್ಕೊಂಡಿರೋದು ಜನವರಿ ಇಪ್ಪತ್ನಾಲ್ಕು, ಈ ನೆಕ್ಸ್ಟ್ ಮಂತ್ ಇಪ್ಪತ್ನಾಲ್ಕು ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಏಳು ಇಪ್ಪತ್ತೈದರವರೆಗೂ ಮಾಡ್ಕೊಂಡಿರೋದು. ನಾನು ಪೊಸಿಷನ್ ತಗೊಳಕ್ಕೆ ಇನ್ನೂ ಒಂದು ತಿಂಗಳು ಬೇಕಾ, ಜಾಗಕ್ಕೆ ಹೋಗ್ತೀನಿ ಬರ್ಕೊಂಡು ಅಗ್ರಿಮೆಂಟ್ ಮಾಡ್ಕೊಂಡಿರೋ ಲೆಕ್ಕದಲ್ಲಿ. ಈ ಮರಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಇದೆಲ್ಲ ರಾಜಕೀಯ ಪ್ರೇರಿತ. ಇಲ್ಲಿ ಬಂದಿಲ್ಲ ನಾನು. ಇದು ಈಗ ಊರಲ್ಲಿ ಇರೋದು, ನನ್ನ ಊರಿಗೂ ಆ ಜಾಗಕ್ಕೂ ತುಂಬಾ ದೂರ ಇದೆ. ನಾನು ಆ ಜಾಗಕ್ಕೆ ಪೊಸಿಷನ್ ತಗೊಳಕ್ಕೆ ನಾನು ಶುಂಠಿ ಬೆಳೆ ಮಾಡಕ್ಕೂ ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಹಾಗಾಗಿ ನಾನು ಆ ಕಡೆ ಹೋಗಿರ್ಲಿಲ್ಲ. ಈ ಮರಗಳು ಕಡ್ದಿರೋ ವಿಚಾರ ನನಗೆ ಗೊತ್ತಿಲ್ಲ.
ನೀವು
ತುಂಬಾ ಅದ್ರ ಬಗ್ಗೆ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಮರಗಳು ಇರೋದು ಇರುತ್ತೆ, ಕಾಡಂದ್ಮೇಲೆ ಮರ ಇರುತ್ತಲ್ವಾ, ಇರುತ್ತೆ, ಮರ ಇದೆ, ಕಾಡಿತ್ತು, ಎಲ್ಲ ಇತ್ತು.
ಬಟ್ ಆ
ಅವ್ರದೇ ಜವಾಬ್ದಾರಿ, ಜಾಗದವ್ರ ಜವಾಬ್ದಾರಿ, ಇದೆಲ್ಲ ಕ್ಲೀನ್ ಮಾಡ್ಕೊಳೋ ಜವಾಬ್ದಾರಿ ಎಲ್ಲ ಅವ್ರದ್ದು.
ಈಗ ಸರ್ವೆ ನಂಬರ್
ನಾನು ಮೂರು ಎಕರೆ ಹತ್ತು ಗುಂಟೆಗೆ ಶುಂಠಿ ಹಾಕಕ್ಕೆ ಮಾಡ್ಕೊಂಡಿರೋದು. ಆದ್ರೆ ನಾನು ಆ ಜಾಗ ನೇನು ಮತ್ತೆ ಹೋಗಿ ನಾನೇನು ಪರಿಶೀಲನೆ ಮಾಡಿಲ್ಲ. ಈ ಇನ್ಸಿಡೆಂಟ್ ಆದ್ಮೇಲೆ ನಾನೇನು ಅದನ್ನು ನೋಡ್ಲಿಕ್ಕೆ ಹೋಗಿಲ್ಲ, ಅದು ನನ್ನ ಗಮನಕ್ಕೂ ಬಂದಿಲ್ಲ. ಅದು ಏನು ತಹಸೀಲ್ದಾರ್ ಅವರು ಏನು ಮಾಡಿದ್ದಾರೆ ಅವ್ರು ನೋಡ್ಬಿಟ್ಟು ಅದನ್ನ ಕಾನೂನು ಕ್ರಮ ತಗೊಳ್ತಾರೆ. ಎಷ್ಟು ಎಕರೆ ಮಾಡಿದ್ದಾರೆ ಏನು ಅನ್ನೋದನ್ನ, ಯಾರು ಮರ ಕಡಿದಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತಾರೆ ಅಂತೇಳಿ ಹೇಳ್ಬಿಟ್ಟು ಅವರು ತಂದೆ ಹೆಸರಲ್ಲಿ ಇರೋದು ಅದು ನಾರಾಯಣ್ ಶೆಟ್ಟಿ ಅಂತೇಳಿ ಹೇಳಿ, ಅವರು ತೀರೋಗಿರೋದ್ರಿಂದ, ಪೌತಿ ಆಗಿರೋದ್ರಿಂದ ಅವರು ಮಗಳಾಗಿ ಇವರು ಅವ್ರ ಜವಾಬ್ದಾರಿ ತಗೊಂಡು ನಂಗೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ.
ಈಗ ಇದನ್ನ ಯಾವ ರೀತಿ ನೀವು ಅಂದ್ರೆ ಕಾಂಗ್ರೆಸ್
ಟಾರ್ಗೆಟ್ ನಾನಲ್ಲ, ನನ್ನನ್ನು ಟಾರ್ಗೆಟ್ ಮಾಡೋದಲ್ಲ, ಪ್ರತಾಪ್ ಸಿಂಹನ ಟಾರ್ಗೆಟ್ ಮಾಡಿ ನನ್ನ ಮುಖಾಂತರ ಇದನ್ನ ಮಾಡ್ತಾ ಇದ್ದಾರೆ. ಅಷ್ಟು ಬಿಟ್ರೆ ಇದು ರಾಜಕೀಯ ಪ್ರೇರಿತ, ಇದೆಲ್ಲ ಮೇಲ್ನೋಟಕ್ಕೆ ಎಲ್ಲ ಗೊತ್ತಾಗುತ್ತೆ. ಈಗ ಸರ್ಕಾರ ಅವ್ರದೇ ಇದೆ, ಡಿಪಾರ್ಟ್ಮೆಂಟ್ ಅವ್ರು ಹೇಳ್ದಂಗೆ ಕೇಳುತ್ತಾ, ನಂದೇನಾದ್ರು ಪ್ರಭಾವ ಬೆಳ್ಸಕ್ಕಾಗುತ್ತ ನಾನು ಅಲ್ವಾ? ಪ್ರಭಾವ ನಮ್ದೇನಿಲ್ಲ, ಅವ್ರದೇ ಪ್ರಭಾವ. ಅವ್ರ ಪ್ರಭಾವದಲ್ಲಿ ಮಾಡ್ಲಿಕ್ಕೆ ನೋಡ್ತಿದ್ದಾರೆ ಅಧಿಕಾರಿಗಳು. ನಂದೇನು ಇನ್ವಾಲ್ವ್ಮೆಂಟ್ ಇಲ್ಲ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ನನ್ನ ಮೇಲೆ ಅವ್ರು ಕ್ರಮ ತಗೊಳ್ತಿಲ್ಲ.
ಈಗ ಫಾರೆಸ್ಟ್.
ಯಾರು ಸಂಪರ್ಕ ಮಾಡಿಲ್ಲ, ನನ್ನನ್ನು ಯಾರು ಸಂಪರ್ಕ ಮಾಡಿಲ್ಲ.
ಹೇಮಾವತಿ ನದಿ ಹಿನ್ನೀರಿನಲ್ಲಿ ಮುಳುಗಿ ಯುವತಿಯೊಬ್ಬಳು ಸಾವನ್ನಪ್ಪಿದ ಘಟನೆ ತಾಲೂಕಿನ ಗೊರೂರಿನಲ್ಲಿ ನಡೆದಿದೆ.
ಮೃತ ಯುವತಿಯನ್ನು ಗೊರೂರು ಅರಳಿಕಟ್ಟೆ ಗ್ರಾಮದ ಗಿರೀಶ್ ಎಂಬುವವರ ಪುತ್ರಿ ನಿತ್ಯ ಎಂದು ಗುರುತಿಸಲಾಗಿದೆ. ಹನುಮ ಜಯಂತಿ ಪೂಜೆಗಾಗಿ ಸಂಬಂಧಿಕರೊಂದಿಗೆ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಯುವತಿ ತೆರಳಿದ್ರು. ಈ ವೇಳೆ ಪೂಜೆ ಸಲ್ಲಿಸಿ ಹೇಮಾವತಿ ನೀರಿನಲ್ಲಿ ಆಟವಾಡುತ್ತಿದ್ದಾಗ ಆಕಸ್ಮಿಕವಾಗಿ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾಳೆ. ಯುವತಿಯ ಮೃತದೇಹಕ್ಕಾಗಿ ಅಗ್ನಿಶಾಮಕ ದಳದಿಂದ ಶೋಧ ಕಾರ್ಯ ನಡೆಸುತ್ತಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಗೊರೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಖಾಸಗಿ ಹೋಟೆಲ್ನಲ್ಲಿ ದಿಢೀರ್ ಬೆಂಕಿ ಕಾಣಿಸಿಕೊಂಡಿದ್ದು ಕೆಲಕಾಲ ಆತಂಕದ ವಾತಾವರಣ ನಿರ್ಮಾಣವಾದ ಘಟನೆ ನಗರದ ಸಂಪಿಗೆ ರಸ್ತೆಯಲ್ಲಿನ the pearl ಹೋಟೆಲ್ನಲ್ಲಿ ನಡೆದಿದೆ.
ನಗರದ ಐಷಾರಾಮಿ ಹೋಟೆಲ್ಗಳಲ್ಲಿ ಒಂದಾದ ದಿ ಪರ್ಲ್ನಲ್ಲಿ ಏಕಾಏಕಿ ಬೆಂಕಿ ಕಾಣಿಸಿಕೊಂಡಿದೆ. ಜೊತೆಗೆ ಹೊಗೆ ಇಡೀ ಹೋಟೆಲ್ಗೆ ವ್ಯಾಪಿಸಿದೆ. ಸಿಬ್ಬಂದಿ ಹಾಗೂ ಗ್ರಾಹಕರು ಗಾಬರಿಯಿಂದ ಹೊರಗೆ ಓಡಿ ಬಂದಿದ್ದು, ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಧಾವಿಸಿ ಬೆಂಕಿಯನ್ನು ಹತೋಟಿಗೆ ತಂದಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಹಾಗೂ ಯಾವುದೇ ಹೆಚ್ಚಿನ ಹಾನಿ ಅನಾಹುತ ಕೂಡ ಸಂಭವಿಸಿಲ್ಲ. ಅಗ್ನಿಶಾಮಕ ದಳದ ಸಿಬ್ಬಂದಿಗಳ ನಿರಂತರ ಪರಿಶ್ರಮದಿಂದ ಬೆಂಕಿ ನಂದಿಸಿದ್ದಾರೆ.
ನಗರದ ಆಡುವಳ್ಳಿಯಲ್ಲಿರುವ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಕ್ತ ಜನತೆಯ ಸೇವಾ ಸಹಕಾರದೊಂದಿಗೆ ಅದ್ದೂರಿ ಹನುಮ ಜಯಂತಿ ಆಚರಣೆ ಮಾಡಲಾಯಿತು. ಈ ವೇಳೆ ಸೇವಾ ಸಮಿತಿಯ ಗೌರವ ಅಧ್ಯಕ್ಷರಾದ ಆಡುವಳ್ಳಿ ರವಿ ಮಾತನಾಡಿ, ನೂರಾರು ವರ್ಷಗಳ ಕಾಲ ಇತಿಹಾಸವುಳ್ಳ ಈ ದೇವಾಲಯದಲ್ಲಿ ನಂಬಿರುವ ಭಕ್ತಾದಿಗಳ ಇಷ್ಟಾರ್ಥವನ್ನು ನೆರವೇರಿಸುತ್ತದೆ. ಅಲ್ಲದೆ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಜಾತ್ರಾ ಮಹೋತ್ಸವವೂ ಕೂಡ ಜರುಗುತ್ತದೆ. ಮುಜರಾಯಿ ಇಲಾಖೆಗೆ ಒಳಪಟ್ಟಿರುವ ಈ ದೇವಸ್ಥಾನ ನೂರಾರು ವರ್ಷಗಳ ಕಾಲದ ಇತಿಹಾಸವನ್ನು ಹೊಂದಿರುವ ಈ ದೇವಸ್ಥಾನದ ಮರುಜೀರ್ಣೋದ್ಧಾರಕ್ಕೆ ಮೀನಮೇಷ ಎಣಿಸುತ್ತಿರುವ ಮುಜರಾಯಿ ಇಲಾಖೆಯು ಅನುಮತಿ ನೀಡಿದರೆ ಸಾಕು, ಭಕ್ತಾದಿಗಳೇ ದೇವಸ್ಥಾನದ ಮರುಜೀರ್ಣೋದ್ಧಾರದ ಅಭಿವೃದ್ಧಿ ಕೆಲಸಗಳನ್ನು ಭಕ್ತಾದಿಗಳೇ ಮಾಡ್ತೇವೆ ಎಂದು ಹೇಳಿರುವುದಲ್ಲದೆ ಅನುಮತಿ ನೀಡುವಂತೆ ಮುಜರಾಯಿ ಇಲಾಖೆಗೆ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ದೇವಾಲಯಕ್ಕೆ ಬಂದಂತಹ ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು ಮತ್ತು ಸಾಯಂಕಾಲ ಶ್ರೀ ಆಂಜನೇಯ ಸ್ವಾಮಿ ಅವರಿಗೆ ವಿಶೇಷ ಅಲಂಕಾರ ಹಾಗೂ ಸಂಜೆ ಏಳು ಗಂಟೆಗೆ ಸುಪ್ರಸಿದ್ಧ ಕಲಾವಿದರಿಂದ ಸುಗಮ ಸಂಗೀತ ಮತ್ತು ಭಕ್ತಗೀತೆ ಗಾಯನ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು.
ಜೈ ಶ್ರೀರಾಮ್. ಆ, ಎಲ್ಲ ಭಕ್ತ ಮಹಾಶಯರಿಗೂ ಮತ್ತು ವಾಹಿನಿ ವೀಕ್ಷಕರಿಗೂ ಹನುಮ ಜಯಂತಿಯ ಆರ್ಥಿಕ ಶುಭಾಶಯಗಳು. ಆ, ಈ ಆಡೋಳಿ ಹಿಂದೆ ಇದ್ದಂತ ಗ್ರಾಮ ಹೆಸರು ಕೀರ್ತಿಗೆ ಪ್ರಸಿದ್ಧವಾದದ್ದು. ಈ ಪ್ರಸನ್ನ ಆಂಜನೇಯನು ಕೂಡ ಕೀರ್ತಿಗೆ ಯಶಸ್ಸು ಮತ್ತೆ ಭಕ್ತರ ಆ ನಂಬಿಕೆಗೆ ಆ, ತುಂಬಾನೇ ಪ್ರಸಿದ್ಧವಾದಂತ ಆಂಜನೇಯ. ಹಿಂದೆ ನಮ್ಮ ಪೂರ್ವಿಕರೆಲ್ಲ ಹೇಳ್ತಾ ಇದ್ರು, ಪ್ರಸನ್ನ ಆಂಜನೇಯ ಏನ್ ನಮ್ಮೂರ ಆಂಜನೇಯ ಇದೆ, ಹಿಂದೆ ಆ ಸ್ವಾಮಿಗೆ ಇದ್ದಂತ ಒಡವೆಗಳನ್ನ ಏನ್ ಹಾಕಿದ್ರು, ಹಿಂದೆ ಕಳ್ಳರುಗಳು ಬಂದು ಈ ಒಡವೆನ ಕತ್ಕೊಂಡು ಹೋಗ್ಬೇಕಾದ್ರೆ ಈ ಎಡಭಾಗದಲ್ಲಿ ಇರ್ತಕ್ಕಂಥದ್ದೆಲ್ಲ ಗುಂಡಿ ಇತ್ತಂತೆ, ಕೆರೆ ತರ. ಅಲ್ಲಿ ಬಸ್ಲೆ ಸೊಪ್ಪು, ಆ, ಎಂತೋ ಬ- ಬಸ್ಲೆ ಸೊಪ್ಪು ಏನೋ ಬಳೆ ಸೊಪ್ಪು ಅಂತ ಬೆಳಿತಾರೆ. ಆ ಸೊಪ್ಪಲ್ಲಿ ಕಟ್ಟಾಕಿ ಕಟ್ಟಾಕಿದ್ರಂತೆ ಈ ದೇವ್ರು ಅನ್ನೋದೊಂದು ಹಿರಿಕರು ಪೂರ್ವಿಕರು ಹೇಳೋವಂಥದ್ದು. ಆ ಹಿಂದೆ ಇದ್ದಂತ ಮುಖಂಡರುಗಳು ಕೂಡ ನೋಡಿ, ಇಂಥ ಕಳ್ಳರನ್ನ ನಾನು ಕಟ್ಟಾಕಿದ್ದೀನಿ, ಬಂದು ಅವ್ರ ಹತ್ರ ಒಡವೆ ಇದೆ, ಮೊದಲು ಅದನ್ನ ಪಡ್ಕೊಂತ ಅವ್ರಿಗೆ ಕನ್ಸಲ್ಲಿ ಹೇಳಿದಂಥದ್ದು ನಮ್ಮ ಪೂರ್ವಿಕರೆಲ್ಲ ಹೇಳ್ತಾ ಇದ್ರು. ಹಾಗೆ ತುಂಬಾ ನಂಬಿಕೆಗೆ ಅರ್ಹರ, ಆ, ನಂಬಿಕೆಗೆ ತುಂಬಾನೇ ಪ್ರಸಿದ್ಧಿ ಆಗಿರ್ತಕ್ಕಂಥ ಆಂಜನೇಯ. ಸುಮಾರು ತುಮಕೂರು ಇಲ್ಲಿ ನಮ್ಮ ನಗರಸಭೆ ಒಳಗಡೆನೆ ಆ ಪ್ರಸನ್ನ ಕೃಷ್ಣಮೂರ್ತಿ ಅಂತ ಹೇಳಿ ತಮ್ಗೆ ಗೊತ್ತಿರ್ಬೋದು, ಆಯುಕ್ತರಿದ್ರು. ಅವ್ರು ಇವತ್ತು ಕೂಡ ಈ ಸ್ವಾಮಿಗೆ ನಡ್ಕೋತಾರೆ. ಅವ್ರು ಏನೋ ಸ್ವಾಮಿ ಹತ್ರ ಸಂಕಲ್ಪ ಮಾಡಿದ್ದಾರೆ, ಅದ್ ಯಶಸ್ ಕಂಡಿದ್ದಾರೆ. ಅವರು ಇವತ್ತು ಕೂಡ ಇಲ್ಲಿ ಬಂದು ಆ ಸ್ವಾಮಿ ಸೇವೆ ಮಾಡ್ಕೊಂಡು ಹೋಗ್ತಾರೆ. ಆತರ ಭಕ್ತರು ನೂರಾರು ಜನ, ಸಾವಿರಾರು ಜನ ಇದ್ದಾರೆ ಈ ಸ್ವಾಮಿ ಸೇವೆ ಮಾಡ್ತಕ್ಕಂಥದ್ದು.
ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಪತಿಯೇ ಪತ್ನಿಯ ಒನಕೆಯಿಂದ ಹೊಡೆದು ಕೊಲೆ ಮಾಡಿರುವ ಘಟನೆ ಅರಸೀಕೆರೆ ತಾಲೂಕು ಸಿಂಗಟಕೆರೆ ಗ್ರಾಮದಲ್ಲಿ ನಡೆದಿದೆ ಎಂದು ಎಸ್ಪಿ ಮೊಹಮ್ಮದ್ ಸುಜೀತ್ ಹೇಳಿದರು. ನಿನ್ನೆ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಐವತ್ತೈದು ವರ್ಷದ ಚಂದ್ರಮ್ಮ ಮೃತ ದುರ್ದೈವಿಯಾಗಿದ್ದು ಪತಿ ಜಗದೀಶ್ ಕೊಲೆ ಮಾಡಿರುವ ಆರೋಪಿಯಾಗಿದ್ದಾನೆ ಎಂದು ಮಾಹಿತಿ ನೀಡಿದರು. ಜಗದೀಶ್ ಕುಡಿತದ ಚಟಕ್ಕೆ ಬಿದ್ದಿದ್ದು ಈ ಹಿಂದೆ ಕೂಡ ಪ್ರತಿದಿನ ಹೆಂಡತಿ ಜೊತೆ ಜಗಳ ಮಾಡ್ತಿದ್ದ. ಮೊನ್ನೆ ಕೂಡ ಜಗಳ ನಡೆದು ಜಗಳ ವಿಕೋಪಕ್ಕೆ ತಿರುಗಿ ಒನಕೆಯಿಂದ ತಲೆಗೆ ಹೊಡೆದು ಕೊಲೆ ಮಾಡಿದ್ದಾನೆ ಎಂದು ದೂರಿನಲ್ಲಿ ಉಲ್ಲೇಖಿಸಿದೆ ಎಂದರು. ಘಟನೆ ಕುರಿತು ಮೃತ ಮಹಿಳೆ ಸಹೋದರ ನೀಡಿದ ದೂರಿನ ಮೇರೆಗೆ ಆರೋಪಿಯನ್ನು ಬಂಧಿಸಲು ತಂಡ ರಚನೆ ಮಾಡಿದ್ದು ಅತಿ ಶೀಘ್ರವಾಗಿ ಬಂಧನ ಮಾಡಲಾಗುವುದು ಎಂದರು.
ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಅವತ್ತು ಸಂಜೆ ಸುಮಾರು ಆರೂವರೆಯಿಂದ ಏಳು ಗಂಟೆ ಸಮಯದಲ್ಲಿ ಪೊಲೀಸ್ ಬಂದಿರೋ ಮಾಹಿತಿ ಮೇರೆಗೆ ಆ, ಚಂದ್ರನವರು ಕೊಟ್ಟಿರುವ ಮಾಹಿತಿ ಮೇರೆಗೆ ನಾವು ಒಂದು ಪ್ರಕರಣ ದಾಖಲುಪಡಿಸಿದ್ವಿ. ಪ್ರಕರಣದಲ್ಲಿ ತನಿಖೆಯಲ್ಲಿ ಪ್ರಮುಖವಾಗಿ ನಾವು ಕಂಡು ಬಂದು ಬಂದಿರುತ್ತೆ ಏನಂದರೆ, ಚಂದ್ರಮ್ಮ ಎಂಬುವರು ಜಗದೀಶ್ ಅವರಿಗೆ ಮದುವೆ ಆಗಿರ್ತಾರೆ, ಈಗಾಗಲೇ ಒಂದು ಇಪ್ಪತ್ತು ಮೂವತ್ತು ವರ್ಷ ಆಗಿರ್ತದೆ. ಬೆಳಿಗ್ಗೆ ಮನೆಯಲ್ಲಿ ಗಂಡ ಗಂಡ ಹೆಂಡತಿ ಗಲಾಟೆ ಆಗುವಾಗ ಜಗದೀಶ್ ಎಂಬುವರು ಅವ್ರ ಹೆಂಡತಿಗೆ ಹೊಡೆದಿದ್ದಾರೆ ಅಂತ ಎಫ್ ಐ ಆರ್ ದಾಖಲಾಗಿದೆ. ಈಗಾಗಲೇ ನಾವು ತನಿಖೆ ತನಿಖೆಯನ್ನು ಮುಂದುವರಿಸಿದ್ದೀವಿ. ಇದ್ರ ಬಗ್ಗೆ ಹಿನ್ನೆ ಈ ಹಿನ್ನೆಲೆಯಲ್ಲಿ ನಮ್ಮ ಪೊಲೀಸ್ ಸ್ಟೇಷನಲ್ಲಿ ಈ ಹಿಂದೆ ಯಾವುದೋ ಪ್ರಕರಣಗಳು ಗಂಡ ಹೆಂಡತಿ ವಿಚಾರದಲ್ಲಿ ಜಗದೀಶ್ ಮತ್ತು ಚಂದ್ರಮ್ಮ ಏನೂ ದಾಖಲಾಗಿರಲಿಲ್ಲ. ಆದರೂ ಸಹ ನಾವು ಬೇರೆ ಏನಾದರೂ ಕೇಸ್ ಆಗಿದೆಯಾ ಅಂತ ನಾವು ನೋಡ್ತಾ ಇದ್ವಿ. ಬಟ್ ಗಂಡ ಮಾಡೋ ಹಲ್ಲೆ ಮೇಲೆ ಚಂದ್ರಮ್ಮ ಅವರು ಮೃತಪಟ್ಟಿದ್ದಾರೆ ಅಂತ ಎಫ್ ಐ ಆರ್ ದಾಖಲಾಗಿದೆ. ಸ ಪ್ರಮುಖ ತನಿಖೆಯಲ್ಲಿ ಅವ್ರ ಮನೆಯಲ್ಲಿ ಜಗಳ ಆಯಿತು ಅಂತ, ದುಡ್ಡು ವಿಚಾರದಲ್ಲಿ ದುಡ್ಡು ಕೇಳಿದಾರೆ ಗಂಡ, ಹೆಂಡತಿ ಕೊಟ್ಟಿಲ್ಲ ಅಂತ ವಿಚಾರಕ್ಕೆ ಜಗಳ ಆಗಿದೆ ಅಂತ ಎಫ್ ಐ ಆರ್ ದಾಖಲುಪಡಿಸಿದ್ದಾರೆ. ಬಟ್ ನಾವು ಕೂಲಂಕುಷ ವಿಚಾರ ಮಾಡಬೇಕಾಗುತ್ತೆ. ಈ ಹಿಂದೆ ಅವ್ರು ಏನಾದರೂ ಗಂಡ ಹೆಂಡತಿ ವಿಚಾರ ಇತ್ತಾ, ಇಲ್ಲ ಬೇರೆ ಏನಾದ್ರು ಆಸ್ತಿ ವ್ಯವಹಾರ ಇತ್ತಾ, ಇಲ್ಲ ಬೇರೆ ಏನಾದರೂ ಹಿನ್ನೆಲೆ ಇದೆಯಾ ಅಂತ ನಾವು ತನಿಖೆಯನ್ನು ಮಾಡಬೇಕಾಗಿರುತ್ತೆ.
ಮಹಿಳೆಯರ ಆರ್ಥಿಕ ಸಾಮಾಜಿಕ ಅಭಿವೃದ್ಧಿಯಿಂದ ದೇಶದ ಅಭಿವೃದ್ಧಿ ಸಾಧ್ಯ. ಮಹಿಳಾ ಸಬಲೀಕರಣಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೊಡುಗೆ ಅಪಾರ ಎಂದು ನಗರಸಭೆ ಮಾಜಿ ಅಧ್ಯಕ್ಷ ನೇತ್ರಾವತಿ ಗಿರೀಶ್ ಹೇಳಿದ್ದಾರೆ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ನಗರದ ಚನ್ನವೀರಪ್ಪ ಕಲ್ಯಾಣ ಮಂಟಪದಲ್ಲಿ ಇಂದು ಆಯೋಜಿಸಿದ ವಿಚಾರಗೋಷ್ಠಿ ಹಾಗೂ ಮಹಿಳಾ ಸಮಾವೇಶ ಉದ್ಘಾಟಿಸಿ ಮಾತನಾಡಿದ ಅವರು, ಹೇಮಾವತಿ ಹೆಗ್ಗಡೆ ಅವರು ಮಹಿಳೆಯರ ಸಬಲೀಕರಣಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದಾರೆ. ಅವುಗಳನ್ನು ಮಹಿಳೆಯರು ಸದುಪಯೋಗಪಡಿಸಿಕೊಂಡು ಸಮಾಜದಲ್ಲಿ ತನ್ನದೇ ಆದ ಸ್ಥಾನಮಾನ ಗಿಟ್ಟಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಯೋಜನೆ ನಿರ್ದೇಶಕಿ ಮಮತಾ ಹರೀಶ್ ರಾವ್ ಮಾತನಾಡಿ, ಮಹಿಳೆ ನಾಯಕತ್ವ ಗುಣಗಳನ್ನು ಬೆಳೆಸಿಕೊಳ್ಳಬೇಕು, ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯರನ್ನು ಮುನ್ನೆಲೆಗೆ ತರಬೇಕು ಎಂಬುದೇ ಜ್ಞಾನ ವಿಕಾಸ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ ಎಂದರು.
ನನ್ನ ಹೆಸರು ಮಮತಾ ಹರೀಶ್ ರಾವ್ ಅಂತ ಹೇಳಿ. ಆ, ನಾನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ನಿರ್ದೇಶಕಿಯಾಗಿದ್ದೇನೆ. ಇವತ್ತು ನಾವು ಆ, ಮಹಿಳಾ ಸಮಾವೇಶ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮ. ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರು ಆ, ಗ್ರಾಮ ಗ್ರಾಮದ ಎಲ್ಲ ಮಹಿಳೆಯರು ಆ, ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ಹೇಳಿ ಅನೇಕ ಸಬಲೀಕರಣದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅದರ ಸಾಧನೆ ಏನು, ಇಲ್ಲಿ ಹತ್ತು ವರ್ಷದಿಂದ ಜ್ಞಾನ ವಿಕಾಸ ಕಾರ್ಯಕ್ರಮ ಆಗ್ತಾ ಇದೆ. ಅದರ ಸಾಧನೆಯ ಸಮಾವೇಶವನ್ನು ನಾವಿಲ್ಲಿ ಕೈಗೊಂಡಿದ್ದೇವೆ. ನಮ್ಮ ಜ್ಞಾನ ವಿಕಾಸ ಕೇಂದ್ರದಲ್ಲಿರುವ ಮಹಿಳೆಯರು ಆ, ಸ್ವಉದ್ಯೋಗ ಮಾಡಿಕೊಂಡು ಒಳ್ಳೆಯ ಆರ್ಥಿಕ ಶಕ್ತಿಯನ್ನು ಅವರ ಕುಟುಂಬಗಳಿಗೆ ಕೊಡ್ತಾ ಸಮಾಜದಲ್ಲಿ ತಮ್ಮ ನಾಯಕತ್ವವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಗ್ರಾಮ ಗ್ರಾಮಗಳಲ್ಲಿ ಒಳ್ಳೆಯ ಸಂಘಟನೆಯನ್ನು ಮಾಡಿಕೊಂಡು ಆ, ಇನ್ನೊಬ್ಬ ಮಹಿಳೆಗೆ ಮಾದರಿಯಾಗಿ ಇವತ್ತು ಸಮಾಜದಲ್ಲಿ ನಿಂತಿದ್ದಾರೆ. ಇಂತಹ ಸಬಲೀಕೃತ.
ಕೆನರಾ ಸ್ವ ಉದ್ಯೋಗ ಸಂಸ್ಥೆ ಉಪನ್ಯಾಸಕ ಸಿಕೆ ಹರಿಪ್ರಸಾದ್ ಮಾತನಾಡಿ, ಮಹಿಳೆಯರು ಯಶಸ್ವಿ ಸ್ವ ಉದ್ಯೋಗದ ಕೌಶಲ್ಯತೆಗಳ ಮೂಲಕ ತಮ್ಮ ಹೆಸರಿನಿಂದ ತಾನು ಗುರುತಿಸಿಕೊಳ್ಳಬೇಕು. ಬೇರೆಡೆ ದಿನವಿಡೀ ಕಡಿಮೆ ಸಂಬಳಕ್ಕೆ ದುಡಿಯುವುದರ ಬದಲು ಸ್ವ ಉದ್ಯೋಗವನ್ನು ಮಾಡಿ ಇತರರಿಗೆ ಕೆಲಸವನ್ನು ನೀಡುವುದರ ಜೊತೆಗೆ ತಾವು ಕೂಡ ಆರ್ಥಿಕವಾಗಿ ಸಬಲರಾಗಿ ಎಂದು ಕರೆ ನೀಡಿದರು.
ವಕೀಲೆ ಸುಮಾ ಮಾತನಾಡಿ, ಮಹಿಳೆಯರಿಗೆ ಕಾನೂನಿನ ಬಗ್ಗೆ ಅರಿವು ಅಗತ್ಯ. ಕಾನೂನಿನ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದಲ್ಲಿ ಸಮಾಜದಲ್ಲಿ ಎಲ್ಲರಿಗೂ ಸಮಾನವಾಗಿ ಬದುಕಲು ಸಹಕಾರಿ ಎಂದರು. ಮಹಿಳೆಯರು ಇಂದು ಎಲ್ಲ ಕ್ಷೇತ್ರದಲ್ಲೂ ತಮ್ಮ ಛಾಪು ಮೂಡಿಸಿದ್ದಾರೆ. ತಮ್ಮ ಬಗ್ಗೆ ಕೀಳರಿಮೆ ಬಿಟ್ಟು ನಾವು ಯಾರಿಗೂ ಕಡಿಮೆ ಇಲ್ಲ ಎಂಬುದನ್ನು ಸಮಾಜದ ಮುಂದೆ ಸಾಬೀತುಪಡಿಸಬೇಕಾದರೆ ಕಾನೂನಿನ ಅರಿವು ಬಹಳ ಮುಖ್ಯ ಎಂದರು.
ಕಾನೂನನ್ನ ಕೈಯಲ್ಲಿ ಇಟ್ಕೊಂಡು ಹೋದ್ರೆ ಸಂಸಾರ ಹಾಳಾಗುತ್ತೆ. ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಬಂದಿದೆ ಎರಡ್ ಸಾವಿರದ ಐದರಲ್ಲಿ. ಯಾವಾಗ ಗಂಡ, ಅತ್ತೆ, ಮಾವ ಇವುಗಳಿಂದ ತುಂಬಾ ಕಿರುಕುಳ ಆಗುತ್ತಲ್ಲ, ಅವಾಗ ಅದ್ರ ರಕ್ಷಣೆ ತಗೊಳ್ಳೋದಕ್ಕೆ ಕಾಯ್ದೆ ಇದೆ. ಆದ್ರೆ ಎಷ್ಟು ಜನ ಹೆಣ್ಮಕ್ಳು ನಿಜವಾಗ್ಲೂ ಅದನ್ನ ಬಳಸ್ಕೊಂತಾರೆ? ತೊಂಬತ್ತೊಂಬತ್ತು ಭಾಗ ಹೆಣ್ಮಕ್ಳು ಅದನ್ನ ದುರುಪಯೋಗ ಮಾಡ್ತಾರೆ.
ಕಾರ್ಯಕ್ರಮದ ಸಂಚಾಲಕಿ ಭಾರತಿ ಮಾತನಾಡಿ, ಜ್ಞಾನ ವಿಕಾಸ ಕಾರ್ಯಕ್ರಮದ ಆರಂಭದಿಂದಲೂ ಮಹಿಳೆಯರಿಗೆ ಆರೋಗ್ಯ, ಉದ್ಯೋಗ, ಸಾಲ ಸೌಲಭ್ಯ, ಸ್ವಯಂ ಉದ್ಯೋಗ ಹೀಗೆ ಹತ್ತು ಹಲವು ಯೋಜನೆಗಳ ಮೂಲಕ ಮಹಿಳೆಯರನ್ನು ತಲುಪುವ ಕೆಲಸ ಮಾಡಿದ್ದೇವೆ ಎಂದರು. ಪ್ರಸ್ತುತ ಕಾಲಘಟ್ಟದಲ್ಲಿ ಮಹಿಳೆಯರ ಸಬಲೀಕರಣಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪ್ರತಿ ಮನೆ ಮನೆಗೆ ತಲುಪುತ್ತಿದೆ. ಹಾಸನದಲ್ಲಿ ಕೂಡ ಈ ರೀತಿಯ ಕಾರ್ಯಕ್ರಮ ಆಯೋಜಿಸಿರುವ ಎಲ್ಲ ರಾಜಕೀಯರಿಗೂ ಧನ್ಯವಾದ ತಿಳಿಸುವುದಾಗಿ ಹೇಳಿದರು.
ಆರ್ಥಿಕವಾಗಿ ಮತ್ತು ಕಾನೂನು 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 ವಿಚಾರಗಳನ್ನು ಮತ್ತು ಆರೋಗ್ಯವಾಗಿ ಎಲ್ಲ ನೋಡ್ಕೊಂಡಿದ್ದಾರೆ. ವಿಶೇಷವಾಗಿ ರೈತರು ರೈತರು ಸಾಲ ಎಲ್ಲ ತಗೊಂಡು ತುಂಬ ಸಂಘಗಳನ್ನ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ನಾವು ಧರ್ಮಸ್ಥಳ ಸಂಘದಲ್ಲಿ ಒಬ್ಬ ಜ್ಞಾನ ವಿಕಾಸ ಮಹಿಳೆ ಎಂದು ಹೇಳ್ಕೊಳ್ಳೋದಕ್ಕೆ ನಮ್ಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಸಂಘಗಳಲ್ಲಿ ನಾನು ಒಂದು ಮಹಿಳೆಯಾಗಿರೋದು ತುಂಬ ಹೆಮ್ಮೆ ಇದೆ.
ಕಾರ್ಯಕ್ರಮದಲ್ಲಿ ತಾಲೂಕು ಯೋಜನಾಧಿಕಾರಿ ಶಾರಿಕಾ, ಜನಜಾಗೃತಿ ವೇದಿಕೆಯ ಸದಸ್ಯ Shri S Jain, Bharat Scouts and ಗೈಡ್ಸ್ನ ಸಂಚಾಲಕರಾದ ಜ್ಞಾನ ವಿಕಾಸ್ ಸಮನ್ವಯ ಅಧಿಕಾರಿ ಬಬಿತಾ ಸೇರಿದಂತೆ ಇತರರು ಇದ್ದರು.
ಚನ್ನರಾಯಪಟ್ಟಣ ತಾಲೂಕಿನ ವಡ್ಡರಹಳ್ಳಿ ಗ್ರಾಮದಲ್ಲಿ ಮದ್ಯಪಾನದ ವಿಚಾರಕ್ಕೆ ನಡೆದ ಚಾಕು ಇರಿತ ಪ್ರಕರಣ ಭೇದಿಸಲು ಮೂರು ತಂಡ ರಚನೆ ಮಾಡಲಾಗಿದೆ ಎಂದು ಎಸ್ಪಿ ಮೊಹಮ್ಮದ್ ಸುಜೀತ ಹೇಳಿದರು.
ಮದ್ಯ ಸೇವನೆ ವಿಚಾರಕ್ಕೆ ಸ್ನೇಹಿತರ ನಡುವೆ ಗಲಾಟೆ ನಡೆದು ಮೂವರಿಗೆ ಚಾಕುವಿನಿಂದ ಹಲ್ಲೆ ಮಾಡಿದ್ದು, ಘಟನೆಯಲ್ಲಿ ವಡ್ಡರಹಳ್ಳಿ ಗ್ರಾಮದ ನಾಗೇಶ್ ಕೊಲೆಯಾಗಿದ್ದಾರೆ ಮತ್ತು ಸ್ನೇಹಿತರೇ ಆಗಿರುವ ಮೋಹನ್ ಮತ್ತು ಮಂಜು ಇಬ್ಬರಿಗೆ ಗಾಯಗಳಾಗಿದ್ದು, ಅವರು ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಾಗಿದೆ. ಅತಿ ಶೀಘ್ರವಾಗಿ ಆರೋಪಿಗಳನ್ನು ಬಂಧಿಸಲಾಗುವುದು ಎಂದರು. ಸ್ನೇಹಿತರೇ ಆದ ನಾಗೇಶ್, ರಾಮಚಂದ್ರ ಹಾಗೂ ಮಂಜು, ಚೇತು ಸ್ವಾಮಿ ಮತ್ತು ಶಿವು ನಿನ್ನೆ ಸಂಜೆ ನಿರ್ಜನ ಪ್ರದೇಶದಲ್ಲಿ ಪಾರ್ಟಿ ಮಾಡ್ತಿದ್ದ ವೇಳೆ ಈ ಘಟನೆ ನಡೆದಿದ್ದು, ಈ ಬಗ್ಗೆ ಗಾಯಾಳು ರಾಮಚಂದ್ರ ಮಾತನಾಡಿ ಘಟನೆ ಬಗ್ಗೆ ವಿವರಣೆ ನೀಡಿದ್ದಾರೆ. ಇನ್ನು ಈ ಬಗ್ಗೆ ಎಸ್ಪಿ ಮೊಹಮ್ಮದ್ ಸುಜೀತಾ ಮಾತನಾಡಿ, ಆರೋಪಿಗಳ ಬಂಧನಕ್ಕೆ ಪೊಲೀಸ್ ಇಲಾಖೆಯ ಮೂರು ತಂಡಗಳನ್ನು ರಚಿಸಲಾಗಿದೆ. ಅತಿ ಶೀಘ್ರವಾಗಿ ಆರೋಪಿಗಳನ್ನು ಬಂಧಿಸಲಾಗುವುದು ಎಂದರು.
ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರವತ್ತು ಭದ್ರತಿ ಗ್ರಾಮದಲ್ಲಿ ರಾಮಚಂದ್ರ ಎಂಬುವರು ಕೊಟ್ಟಿರೋ ಹೇಳಿಕೆ ಮೇರೆಗೆ ರಾಮಚಂದ್ರ ಮತ್ತು ಅವರು ಫ್ರೆಂಡ್ಸ್ ಜೊತೆ ಇರೋರು ಕುಡಿಯೋಕೆ ಕೂತ್ಕೊಳ್ಳುವಾಗ ಇನ್ನೊಬ್ಬರು ಕೆಲವೊಂದು ಜನ ಕುಡಿಯೋ ಸಮಯದಲ್ಲಿ ಜಗಳನೂ ಆಗಿ ನಾಗೇಶ್ ಅವ್ರಿಗೆ ಚುಚ್ಚಿ ಮೃತಪಟ್ಟಿದ್ದಾರೆ ಅಂತ ಹೇಳಿಕೆ ಮೇಲೆ ನಾವು ಪ್ರಕರಣ ದಾಖಲುಪಡಿಸಿದ್ವಿ. ಅದಾದಮೇಲೆ ತನಿಖೆಯಲ್ಲಿ ಮುಂದುವರಿಸುವಾಗ ಆ ಸಮಯದಲ್ಲಿ ಸುಮಾರು ಆರೂವರೆಯಿಂದ ಆರು ಮುಕ್ಕಾಲು ಸಮಯದಲ್ಲಿ ಇವರೆಲ್ಲ ಒಂದು ಕಡೆ ಸೇರುವಾಗ ಕುಡಿಯೋ ವಿಚಾರದಲ್ಲಿ ಗಲಾಟೆಯಾಗಿ ನಾಗೇಶ್ ಎಂಬುವರು ಮೃತಪಟ್ಟಿದ್ದಾರೆ. ಆ ಸಮಯದಲ್ಲಿ ಸ್ಥಳದಲ್ಲಿ ಇಬ್ಬರು ಜನ ಇದ್ದರು. ಅದಾದಮೇಲೆ ಇನ್ನೂ ಇಬ್ಬರು ಬಂದು ಕುಡಿಯೋಕೆ ಬಂದಿರೋ ಇನ್ನೂ ಇಬ್ಬರು ಬಂದು ಸೇರಿಕೊಂಡು ಗಲಾಟೆ ಆಗಿದೆ ಅಂತ ಮಾಹಿತಿ ಇದೆ. ಈಗಾಗಲೇ ನಾವು ಮೂರು ತಂಡವನ್ನು ರಚನೆ ಮಾಡಿ ಆರೋಪಿ ಪತ್ತೆ ಮಾಡೋಕ್ಕೆ ನಾವು ಕ್ರಮ ಅನ್ವಯಿಸಿದ್ದೀವಿ.
ವಿಶ್ವದ ಗಮನ ಸೆಳೆದಿರುವ ಶಿಲ್ಪಕಲೆಯ ನಾಡು ಬೇಲೂರಿನ ಶ್ರೀ ಚನ್ನಕೇಶವ ದೇಗುಲಕ್ಕೆ ದೇವರ ನಾಡು ತಿರುವಂಕೂರಿನ ಮಹಾರಾಣಿ ಅಶ್ವತಿ ತಿರುವಂಗಾರ್ ಗೌರಿ ಲಕ್ಷ್ಮಿ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ದೇವರ ದರ್ಶನ ಪಡೆದರು.
ಇದೇ ವೇಳೆ ಮಾತನಾಡಿದ ಮಹಾರಾಣಿ, ನೂರಾರು ವರ್ಷಗಳ ಇತಿಹಾಸವಿರುವ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಗೊಂಡಿರುವ ಪ್ರಪಂಚದ ಅದ್ಭುತಗಳಲ್ಲಿ ಒಂದಾಗಿರುವ ಇಂತಹ ಶಿಲ್ಪಕಲೆಗಳಿರುವ ದೇಗುಲವನ್ನು ಕೇವಲ ಕಣ್ಣಿನಿಂದ ನೋಡಿದರೆ ಸಾಲದು, ಅದನ್ನು ಪ್ರತಿಯೊಬ್ಬರು ಬಂದು ಮನಸ್ಸಿನಿಂದ ನೋಡಬೇಕು. ಇಂತಹ ದೇಗುಲಗಳು ನೋಡುವುದು ನಮ್ಮೆಲ್ಲರ ಭಾಗ್ಯ. ಇಂತಹ ದೇಗುಲಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯಾಗುವುದರ ಜೊತೆಗೆ ಈ ಒಂದು ಕಲಾಕೃತಿ ವೀಕ್ಷಿಸಲು ಬರುವ ಪ್ರವಾಸಿಗರಿಗೆ ಮತ್ತೆ ಮತ್ತೆ ಬರುವ ಸನ್ನಿವೇಶವು ಈ ಕಲೆಯಿಂದಲೇ ನಮ್ಮನ್ನು ಸೆಳೆಯುತ್ತದೆ. ಇಲ್ಲಿಯ ಮಾರ್ಗದರ್ಶಿಗಳು ಪ್ರತಿಯೊಂದು ಕಲೆಯ ಕೆತ್ತನೆಗಳ ಬಗ್ಗೆ ತಿಳಿಸುತ್ತಿದ್ದ ಸಂದರ್ಭದಲ್ಲಿ ನಾವು ಇಂತಹ ಒಂದು ಸೌಂದರ್ಯವನ್ನು ನೋಡಲು ನಮಗೆ ಇಷ್ಟು ಕಾಲಗಳು ಬೇಕಾಗಿದೆ ಎಂದು ಮನಸ್ಸಿಗೆ ಅನಿಸುತ್ತದೆ. ಆದರೂ ಮುಂದಿನ ಪೀಳಿಗೆಗೆ ಇದನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ ಎಂದರು.
I can only speak in English.
Yes, okay, no problem.
It has been a, and you cannot explain, you can only experience uh, what you feel, and it is in such a uh, ecstasy to come and visit here, to worship here. I would not say visit, I would say worship. And even the archaeological monuments are acts of worship and devotion. It has been a very great experience for me and for my friends, uh, Srimati Uma Maheshwari and Professor Nalini Ganesh. We were made, this, this was made possible our, by our friend Geeta and the archaeology department. They have all come. They have been more than kind to us, and we are so grateful to all of them. And we go back carrying, uh, yes, yes, it is a nectar in stone, music in stone. You can say what, whatever you want. It is really beautiful, wonderful, awesome experience. Thank you.
ಇದೇ ವೇಳೆ ಪ್ರೊ ಉಮಾಮಹೇಶ್ವರಿ, ನಳಿನಾ ನಾಗೇಶ್ ಹಾಗೂ ದೇಗುಲದ ಮುಜರಾಯಿ ಇಲಾಖೆಯ ಶ್ರೀಗುರುಬಾಗಿ ಗೌತಮ್ ಕೃಷ್ಣಮೂರ್ತಿ, ಪ್ರಧಾನ ಅರ್ಚಕರಾದ ನರಸಿಂಹ ಪ್ರಿಯಭಟ್ ಹಾಗೂ ಮಾರ್ಗದರ್ಶಿ ಸಂಘದ ಸುಧೀಂದ್ರ ಹಾಜರಿದ್ದರು.
ಹಾಸನ ನಗರದ ಉತ್ತರ ಬಡಾವಣೆಯಲ್ಲಿರುವ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಮಂತ್ರಾಲಯ ಮಠದ ವೆಂಕಟೇಶ್ವರ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ವಿಧಿವಿಧಾನದಂತ ವೈಕುಂಠ ಏಕಾದಶಿ ಪ್ರಯುಕ್ತ ವಿಜೃಂಭಣೆಯಿಂದ ನಡೆಯಿತು.
ಕಾರ್ಯಕ್ರಮದಲ್ಲಿ ನೆರೆದಿದ್ದ ನೂರಾರು ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಬಾಲ ಪ್ರತಿಭೆ ಸುಧನ್ವರವರಿಂದ ವಿಷ್ಣು ಸಹಸ್ರನಾಮ ಪಾರಾಯಣ ನಡೆಯಿತು. ಹಾಗೂ ಹಾಸನ ನಗರದ ಹಲವಾರು ಮಹಿಳಾ ಭಜನಾ ಮಂಡಳಿಯವರಿಂದ ಶ್ರೀ ವೆಂಕಟೇಶ್ವರ ಸ್ವಾಮಿಯವರಿಗೆ ಲಕ್ಷ್ಮೀ ಪುಷ್ಪಾರ್ಚನೆ ಮಾಡಿದರು. ಇದೇ ಸಂದರ್ಭದಲ್ಲಿ ವ್ಯವಸ್ಥಾಪಕರಾದ ಗುರುರಾಜ್ ಕುಲಕರ್ಣಿ, ವಿಶ್ವನಾಚಾರ್ಯರಾದ ಪ್ರಕಾಶ್, ಅಪ್ಪಣ್ಣ ಆಚಾರ್ಯ, ಗುರುರಾಜಾಚಾರ್, ಕುಮಾರ್, ಶ್ರೀ ಶ್ರೀನಿವಾಸ್ ಗುಪ್ತಾ, ಶಶಿಧರ್, ಚೈತನ್, ವಿಜಯ್ ಕುಮಾರ್, ಅರುಣ್ ಕುಮಾರ್ ಇತರರು ಉಪಸ್ಥಿತರಿದ್ದರು.
ಬೇಲೂರು ಪಟ್ಟಣದ ಅಂಬೇಡ್ಕರ್ ವೃತ್ತ ಬಳಿ ಇರುವ ಆದಿ ಹನುಮಂತನಿಗೆ ಪಂಚಾಮೃತ ಅಭಿಷೇಕ, ಗಂಗಾಭಿಷೇಕ, ಕ್ಷೀರಾಭಿಷೇಕ ಸೇರಿದಂತೆ ವಿವಿಧ ಅಭಿಷೇಕಗಳು ನೆರವೇರಿಸಿ ನಂತರ ಬಂದಂತ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ನೆರವೇರಿಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಎಂಕೆಆರ್ ಸೋಮೇಶ್ ಮಾತನಾಡಿ, ದೇವಾಲಯವು ಪುರಾತನ ಕಾಲದಿಂದಲೂ ಇಲ್ಲಿ ನೆಲೆಸಿರುವ ಉದ್ಭವಗೊಂಡ ಆಂಜನೇಯ ಸ್ವಾಮಿಗೆ ಪ್ರತಿನಿತ್ಯ ಸಾರ್ವಜನಿಕರಿಂದ ವಿಶೇಷ ಪೂಜೆ ಪಡೆಯುವ ಮುಖ್ಯ ಪ್ರಾಣ ಶ್ರೀ ಆಂಜನೇಯ ಸ್ವಾಮಿಗೆ ಐದು ವರ್ಷಗಳಿಂದ ಭಕ್ತರು ಹಾಗೂ ಎಲ್ಲ ಸಹಕಾರದಿಂದ ವಿಶೇಷ ಪೂಜೆ ಸಲ್ಲಿಸುತ್ತಿದ್ದೆ. ಪ್ರತಿ ವರ್ಷ ಹನುಮನ ದಿನದಂದೇ ಯಾವುದೇ ಜಾತಿ ಭೇದ ಧರ್ಮ ಎನ್ನದೇ ಎಲ್ಲರೂ ಸೇರಿ ಸಹೋದರತ್ವದಿಂದ ಈ ಜಯಂತಿ ಆಚರಣೆ ಮಾಡಿಕೊಂಡು ಬರ್ತಿದ್ದೇವೆ ಎಂದರು.
ಐದನೇ ವರ್ಷದ ಆದಿ ಆಂಜನೇಯನ ಸ್ವಾಮಿಯನ್ನು ಪೂಜೆ ಮಾಡ್ತಿದ್ವಿ. ಪ್ರತಿ ವರ್ಷದಂತೆ ಈ ವರ್ಷದ ಸಮೇತ ಅದ್ದೂರಾಗಿ ಪೂಜೆ ಮತ್ತು ಪ್ರಸಾದವನ್ನು ವಿನಿಯೋಗ ಮಾಡ್ತಿದ್ದೇವೆ. ಈ ಪ್ರತಿ ಐದನೇ ವರ್ಷದಿಂದಲೂ ಇದೇ ತರ ನಡ್ಕೊ ಬಂದಿದೆ. ಈ ಆಂಜನೇಯನ ವಿಶೇಷ ಏನಪ್ಪಾ ಅಂದ್ರೆ, ತುಂಬಾ ಹಳೆ ಪುರಾತನ ಕಾಲದ್ದು. ಏನೇ ಬೇಡಿಕೆ ಇಟ್ಟರು ಅದು ಯಶಸ್ಸಾಗುತ್ತೆ ಅಂತ ನಂಬಿ ಎಲ್ಲರೂ ಪ್ರಾರ್ಥನೆ ಮಾಡ್ತೀವಿ.
ನಂತರ ಮಾತನಾಡಿದ ಒಕ್ಕಲಿಗರ ಸಂಘದ ಮಹಿಳಾ ಅಧ್ಯಕ್ಷೆ ಭಾರತಿಗೌಡ, ಪುರಾತನ ಕಾಲದಿಂದಲೂ ಇಲ್ಲಿ ಉದ್ಭವಗೊಂಡಿರುವ ಆಂಜನೇಯ ಮೂರ್ತಿಗೆ ಇಲ್ಲಿನ ಸಾರ್ವಜನಿಕರು ಪೂಜೆ ಮಾಡಿಕೊಂಡು ಬರ್ತಿದ್ದಾರೆ. ಯುವಕರ ತಂಡ ಕಳೆದ ಐದು ವರ್ಷದಿಂದ ಹನುಮನ ಜಯಂತಿ ಇಲ್ಲಿ ಆಚರಿಸಿಕೊಂಡು ಬರ್ತಿದ್ದು, ಪ್ರತಿ ಗ್ರಾಮಗಳಲ್ಲಿ ಊರಿನ ಹೆಬ್ಬಾಗಿಲಿನಲ್ಲಿ ಹನುಮನ ದೇಗುಲ ಇರುವುದು ವಾಡಿಕೆ. ಅದರಂತೆ ನಮ್ಮ ಪಟ್ಟಣಕ್ಕೆ ಬರುವಾಗ ಇಲ್ಲೇ ಇರುವ ಆಂಜನೇಯ ಬಳಿ ತಮ್ಮ ಕಷ್ಟಗಳನ್ನು ಬಗೆಹರಿಸಿಕೊಂಡಿರುವ ಉದಾಹರಣೆಗಳಿವೆ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮಾರುತಿಗೆ ವಿಶೇಷವಾದ ಸ್ಥಾನವಿದ್ದು, ಪ್ರತಿಯೊಬ್ಬರೂ ಹನುಮನ ಭಕ್ತರಾಗಿರುವುದಕ್ಕೆ ಸಾಕ್ಷಿ ಎಂದರು.
ಗ್ರಾಮಗಳಲ್ಲಿ ಪುರಾತನ ಕಾಲದಿಂದಲೂ ಪ್ರತಿ ದಿಕ್ಕಿಗೂ ಮಾರುತಿ, ಊರ್ ಕಾಯುವ ಊರ್ ಬಾಗಿಲು ಆಂಜನೇಯ ಅಂತ ಹೇಳ್ತಾರೆ. ಅದೇ ರೀತಿ ಇಲ್ಲೂ ನಮ್ಮ ಬೇಲೂರಿನಲ್ಲಿ ಈ ಭಾಗಕ್ಕೆ ಈ ಆಂಜನೇಯ ಉದ್ಭವ ಆಗಿರುವಂತ ಆಂಜನೇಯ. ಇದನ್ನ ಪ್ರತಿ ವರ್ಷ ಈಗ ಐದು ವರ್ಷದಿಂದನೂ ವಿಶೇಷವಾಗಿ ಹನುಮ ಜಯಂತಿ ಎಂದು ಹನುಮ ಹುಟ್ಟಿದ ದಿನದಂದು ವಿಶೇಷವಾಗಿ ಅಭಿಷೇಕ, ಪೂಜೆ, ಅಲಂಕಾರಗಳನ್ನ ಮಾಡಿ ಮತ್ತೆ ಎಲ್ಲ ಸ್ನೇಹಿತರು, ಈ ಭಾಗದ ಸ್ನೇಹಿತರು ಮತ್ತೆ ಬೇರೆಯವರೆಲ್ಲ ಸೇರ್ಕೊಂಡು ಎಲ್ಲರೂ ಕೈ ಜೋಡಿಸಿ ಈ ಒಂದು ಪೂಜಾ ಕೈಂಕರ್ಯವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಪ್ರಸಾದವನ್ನು ಬಂದಂತ ಭಕ್ತಾದಿಗಳಿಗೆಲ್ಲ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ಮತ್ತೆ ನಮ್ದು ಏನು ಹಿಂದೂ ಸನಾತನ ಧರ್ಮದ ಮೂಲವಾಗಿರುವಂತ ಮಾರುತಿಯನ್ನ ಎಲ್ಲರನ್ನೂ ಪೂಜಿಸುವಂತದ್ದು ಎಲ್ರೂನು, ಮತ್ತೆ ಈ ಊರ ಕಾಯುವ ಹನುಮ ಅಂತಾನೆ ಹೆಸರು ಇದಕ್ಕಿರೋದು.
ಈ ಸಂದರ್ಭದಲ್ಲಿ ಸಮಿತಿಯ ಗಂಗಾಧರ್, ನವೀನ್, ದೀಪು, ದಯಾನಂದ್, ಚಂದ್ರಶೇಖರ್, ಗಾಯತ್ರಿ, ರಂಜತ್, ರಾಧಾಮಣಿ, ಪಾಪಣ್ಣಿ ಮುಂತಾದವರಿದ್ದರು.
ಹುಟ್ಟುಹಬ್ಬದ ಸಂಭ್ರಮಾಚರಣೆಗೆ ಹಣವನ್ನು ದುಂದುವೆಚ್ಚ ಮಾಡದೆ ಸಮಾಜದ ಅಭಿವೃದ್ಧಿಗಾಗಿ ಹಣವನ್ನು ಬಳಸಿಕೊಳ್ಳಬೇಕು ಎಂದು ಬೇಲೂರಿನ ಶ್ರೀಲಕ್ಷ್ಮೀ ಮಂಗಳವಾದ್ಯ ಮತ್ತು ಕಲಾ ಸೇವಾ ಟ್ರಸ್ಟ್ನ ಅಧ್ಯಕ್ಷ ನರಸಿಂಹಸ್ವಾಮಿ ಹೇಳಿದರು. ಬೇಲೂರು ತಾಲೂಕಿನ ಹರೇಹಳ್ಳಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಶ್ರೀ ಲಕ್ಷ್ಮೀ ಮಂಗಳವಾದ್ಯ ಮತ್ತು ಕಲಾ ಸೇವಾ ಟ್ರಸ್ಟ್ ಬೇಲೂರು ಇವರ ವತಿಯಿಂದ ದಿವಂಗತ ಬಿಸಿ ಮಂಜುನಾಥರವರ ಜನ್ಮದಿನದ ಸ್ಮರಣಾರ್ಥ ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಕಾರ್ಯಕ್ರಮಗಳಿಗೆ ಲಕ್ಷಾಂತರ ರುಗಳನ್ನು ಖರ್ಚು ಮಾಡಲಾಗುತ್ತಿದೆ. ಸಮಾಜದ ಒಳಿತಿಗಾಗಿ ಸಂಪಾದನೆಯ ಒಂದಷ್ಟು ಅಂಶಗಳನ್ನು ಕೊಡುಗೆಯಾಗಿ ನೀಡಬೇಕಾದದ್ದು ನಮ್ಮ ಕರ್ತವ್ಯ. ಹುಟ್ಟುಹಬ್ಬದ ಆಚರಣೆಯು ಸದಾ ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯಬೇಕಾದರೆ ಸಮಾಜಕ್ಕೆ ಕೈಲಾದಷ್ಟು ಕೊಡುಗೆಯನ್ನು ನೀಡಬೇಕು. ಮುಂದಿನ ದಿನಗಳಲ್ಲಿ ದಿವಂಗತ ಬಿಸಿ ಮಂಜುನಾಥರವರ ಹೆಸರಿನಲ್ಲಿ ಇನ್ನಷ್ಟು ಸ್ಪರ್ಧೆಗಳನ್ನು ವಿದ್ಯಾರ್ಥಿಗಳಿಗೆ ಆಯೋಜಿಸುವ ಯೋಜನೆ ಇದೆ. ಚಿತ್ರಕಲಾ ಸ್ಪರ್ಧೆಯು ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮಾತ್ರ. ಪ್ರಥಮ ಒಂದು ಸಾವಿರ, ದ್ವಿತೀಯ ಏಳ್ನೂರ ಐವತ್ತು ಹಾಗೂ ತೃತೀಯ ಐನೂರು ರು ಬಹುಮಾನವನ್ನು ನೀಡಲಾಗುತ್ತಿದ್ದು, ಭಾಗವಹಿಸಿದ ಎಲ್ಲರಿಗೂ ಅಭಿನಂದನಾ ಪತ್ರವನ್ನು ನೀಡಲಾಗುವುದು ಎಂದರು. ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಬಿಎಂ ಸಂತೋಷ್ ಮಾತನಾಡಿ, ನಮ್ಮ ತಂದೆ ಮೃತಪಟ್ಟು ಎರಡು ವರ್ಷಗಳು ಕಳೆದಿದೆ. ಇವರ ಸ್ಮರಣಾರ್ಥ ಕಳೆದ ವರ್ಷ ಹಳೆಬೀಡು ಶಾಲೆಯಲ್ಲಿ ಇದೇ ರೀತಿಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಸುಮಾರು ನೂರ ಇಪ್ಪತ್ತು ವಿದ್ಯಾರ್ಥಿಗಳು ಭಾಗವಹಿಸುವುದರ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಂಡಿತು. ಮಕ್ಕಳ ಬಗ್ಗೆ ಅತಿಯಾದ ಪ್ರೀತಿ ಹೊಂದಿದ ನಮ್ಮ ತಂದೆಯವರ ಆಸೆ ಪಟ್ಟಂತೆ ನಿಮ್ಮಲ್ಲಿರುವ ಕೌಶಲ್ಯವನ್ನು ಚಿತ್ರಕಲೆಯ ಮೂಲಕ ಹೊರಹಾಕುವುದರ ಜೊತೆಗೆ ಓದಿನಲ್ಲಿಯೂ ಸಹ ಯಶಸ್ಸು ಗಳಿಸಿ ಎಂದರು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಮುಖ್ಯೋಪಾಧ್ಯಾಯರಿಗೆ, ಶಿಕ್ಷಣ ವರ್ಗದವರಿಗೆ ಹಾಗೂ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿದ್ದಾರೆ. ನಿಮಗೆಲ್ಲ ನಮ್ಮ ಪರಿಚಯ ಇಲ್ಲ ಇರ್ಬೋದು. ನಮ್ಮ ಲಕ್ಷ್ಮೀ ಮಂಗಳವಾದ್ಯದವರು ಪ್ರತಿ ವರ್ಷ ನಮ್ಮ ತಂದೆಯವರ ಹೆಸರಿನಲ್ಲಿ ಒಂದೊಂದು ಶಾಲೆಯಲ್ಲಿ, ಒಂದೊಂದು ಸರ್ಕಾರಿ ಶಾಲೆಯಲ್ಲಿ ಒಂದೊಂದು ಕಾರ್ಯಕ್ರಮವನ್ನು ಆಯೋಜಿಸ ಆಯೋಜನೆ ಮಾಡ್ತಾರೆ. ಈಗ ನಮ್ಮ ತಂದೆಯವರು ಈಗ ಒಂದು ಎರಡು ವರ್ಷ ಆಯ್ತು ಕೋವಿಡ್ನಲ್ಲಿ ತೀರೋಗಿ. ಹಾಗಾಗಿ ಲಾಸ್ಟ್ ಇಯರ್ ಕೊನೆಯ ವರ್ಷ ನಾವು ಹಳೆಬೀಡ್ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಸೇಮ್ ಇದೇ ತರ ಮಕ್ಕಳಿಗೆ ಒಂದು ಡ್ರಾಯಿಂಗ್ ಕಾಂಪಿಟೇಷನ್ ಇಡಬೇಕು, ಅವರಲ್ಲಿ ಒಂದು ಹುಮ್ಮಸ್ಸು ಮೂಡಿಸ್ಬೇಕು ಅಂತ ಹೇಳಿ ಅವರ ನೆನ ಸವಿ ನೆನಪಲ್ಲಿ ಹಳೆಬೀಡಲ್ಲಿ ಇಟ್ಕೊಂಡಿದ್ರು. ಆಗ್ಲೂ ಕೂಡ ಅಷ್ಟೇ, ಸುಮಾರು ಒಂದು ನೂರ್ ನೂರ ಇಪ್ಪತ್ತು ಜನ ಮಕ್ಕಳು ಇದರಲ್ಲಿ ಪಾಲ್ಗೊಂಡಿದ್ರು. ತುಂಬಾ ಚೆನ್ನಾಗಿ ಒಂದು ಡ್ರಾಯಿಂಗ್ ಎಲ್ಲ ಬಿಡಿಸಿದ್ರು. ಹಾಗೆ ಈ ಸಲ ಅವರ ನಮ್ಮ ಮಂಗಳವಾದ್ಯ ನಮ್ಮ ನರಸಿಂಹ ಅವರು, ಅಧ್ಯಕ್ಷರಾದ ನರಸಿಂಹ ಅವರು ವಿಶೇಷವಾದ ಕಾಳಜಿಯನ್ನು ವಹಿಸಿದ್ದಾರೆ ನಮ್ಮ ಪಿ ಸಿ ಮಂಜುನಾಥ್ ಅವರು, ನಮ್ಮ ತಂದೆಯವರ ಮೇಲೆ. ಅವರು ಬದುಕಿದಾಗ್ಲೂ ಕೂಡ ಅಷ್ಟೇ, ಅವರಿಗೆ ನಮ್ಮ ಮಕ್ಕಳಂದ್ರೆ ಭಾರಿ ಇಷ್ಟ ಇತ್ತು ನಮ್ಮ ತಂದೆಯವರಿಗೆ. ಆಗ ಕೂಡ ಸಹ ಶಾಲೆಗಳಿಗೆ ಮತ್ತೆ ಹಾಸ್ಪಿಟ್ಲ್ಗಳಿಗೆ ಅವರು ಹುಟ್ಟಿದ ಹಬ್ಬದ ದಿವಸದಿಂದ ಏನಾದ್ರು ಒಂದು ಹಳ್ ಹಾಲು, ಹಣ್ಣು ಈ ತರ ಕೊಟ್ಟು ಒಂದು ಅವರ ಆಚರಣೆ ಮಾಡ್ತಾರೆ. ಈಗ ಎರಡನೇ ವರ್ಷ ಇವತ್ತು ಅರಳ್ಳಿಗೆ ಇವತ್ತೊಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ ಶಾಲೆಯಲ್ಲಿ ಅಂತೆಲ್ಲ ಹೇಳಿದ್ರು. ಹಾಗಾಗಿ ಬಂದಿದ್ದೀನಿ. ಮಕ್ಕಳಿಗೆ ತುಂಬಾ ಅವಕಾಶ ಇದೆ ಮುಂದಕ್ಕೆ. ತಾವೆಲ್ಲ ನಿಮ್ಮ ಒಂದು ಒಂದು ಬೆಳವಣಿಗೆ ಮಾಡ್ಕೊಳ್ಳಿಕ್ಕೆ ತುಂಬಾ ಅವಕಾಶಗಳಿದೆ. ಅದನ್ನ ನೀವು ಈಗ್ಲಿಂದನೇ ಸದೃಢವಾಗಿ ನಡ್ಕೊಂಡು ಹೋದ್ರೆ, ಮುಂದೆ ಒಂದ್ ಏನಾರು ಒಂದು ಗುರಿ ಇಟ್ಕೊಂಡು ನೀವು ಓದ್ಕೊಂಡು ಹೋದ್ರೆ ನೀವು ಆ ಗುರಿಯನ್ನ ಸಾಧಿಸ್ಬೋದು.
ಶಾರ್ಟ್ಸ್ ನೋಡ್ತಾ.
ತುಂಬಾ ಅವಕಾಶಗಳಿದೆ.
ಈ ವೇಳೆ ಟ್ರಸ್ಟ್ ನಿರ್ದೇಶಕ ಎಸ್ಆರ್ ಮೋಹನ್, ಶಿಕ್ಷಕಿ ಶಬಾನಾ ಬಾನು ಭಾರತ್ ಹಾಗೂ ಇನ್ನಿತರರು ಇದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಜನ ಜಾನುವಾರುಗಳ ಮೇಲೆ ಬೀದಿ ನಾಯಿಗಳ ದಾಳಿ, ಜಾನುವಾರುಗಳು ಸಾವು. ಅಗಿಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಕ್ಕೆನಹಳ್ಳಿ ಬಳಿ ಘಟನೆ. ಕಸ ವಿಲೇವಾರಿ ಘಟಕದ ಮುಂದೆ ಜಾನುವಾರು ಶವ ಇಟ್ಟು ಗ್ರಾಮಸ್ಥರು ಪ್ರತಿಭಟನೆ. ಬೇಲೂರಿನ ನಂದಗೌಡನಹಳ್ಳಿಯಲ್ಲಿ ಸರ್ಕಾರಿ ಜಮೀನಿನಲ್ಲಿ ಮರ ಕಡಿದ ಪ್ರಕರಣ. ಇದರಲ್ಲಿ ನನ್ನದೇನು ಪಾತ್ರ ಇಲ್ಲ, ಇದೆಲ್ಲ ರಾಜಕೀಯ ಪಿತೂರಿ. ನಗರದಲ್ಲಿ ಸಂಸದ ಪ್ರತಾಪ್ ಸಿಂಹ ಸಹೋದರ ವಿಕ್ರಮ್ ಸಿಂಹ ಹೇಳಿಕೆ. ಹೇಮಾವತಿ ನದಿ ನೀರಿನಲ್ಲಿ ಮುಳುಗಿದ ಯುವತಿ ಸಾವು. ತಾಲೂಕಿನ ಗೊರೂರು ಬಳಿ ಘಟನೆ. ಅಗ್ನಿಶಾಮಕ ದಳದಿಂದ ಮುಂದುವರೆದ ಶೋಧ. ನಗರದ ಖಾಸಗಿ ಹೋಟೆಲ್ನಲ್ಲಿ ದಿಢೀರ್ ಬೆಂಕಿ. ನಗರದ ಸಂಪಿಗೆ ರಸ್ತೆಯ the pearl ಹೋಟೆಲ್ನಲ್ಲಿ ಅವಘಡ. ಅಗ್ನಿಶಾಮಕ ದಳದ ಪರಿಶ್ರಮದಿಂದ ತಪ್ಪಿದ ಭಾರೀ ಅನಾಹುತ.
ನೈಜ ಹಾಗೂ ತಾಜಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಫಾಸ್ಟ್ ನ್ಯೂಸ್.